ಮೀಟ್ ಮಾಡಿದ್ರಿ ಬಹಳ ದಿನದ ನಂತರ, ಅವ್ರ ರೆಸ್ಪಾನ್ಸ್ ಹೆಂಗಿತ್ತು?
ಚೆನ್ನಾಗಿತ್ತು, ರೆಸ್ಪಾನ್ಸ್ ವಾಸ್ ಗುಡ್. ಬಹಳ ಸಾಮ್ ಸಮಾಧಾನದಿಂದ ಕೇಳಿದ್ರು. ಎಲ್ಲ ಎಕ್ಸ್ಪ್ಲೈನ್ ಮಾಡಿದ ಕರ್ನಾಟಕದಲ್ಲಿರ್ತಕ್ಕಂಥ ಡ್ರಾಟ್ ಸಿಚುವೇಶನ್.
When are you expecting, sir, relief? When are you expecting from him?
ನೋಡೋಣ, ಈಗೆಲ್ಲ ಹೇಳಿದ್ದೀವಿ. ಇವತ್ತು ಇಪ್ಪತ್ತ್ಮೂರಲ್ಲ,
ಇಪ್ಪತ್ತೆರಡು.
ಇಪ್ಪತ್ತೆರಡಲ್ಲ, ಇಪ್ಪತ್ತೆರಡಲ್ಲ ಇವತ್ತು. ನಾಳೆ ಮೀಟಿಂಗ್ ಮಾಡ್ತಾರೆ, ನಾಳೆ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರು.
ಹಾ ಹಾ ಅಲ್ಲ, ಅವ್ರು ಕನ್ವಿನ್ಸ್ ಆದ್ರ ಸರ್ ನೀವು ಕೊಟ್ಟಿರೋ ರಿಪೋರ್ಟ್ ಬಗ್ಗೆ?
ಈಗ ಕನ್ವಿನ್ಸ್ ಆಗ್ತಾರೆ ಅಂತ ಹೆಂಗ್ ಗೊತ್ತಾಗೋದು? ಕನ್ವಿನ್ಸ್ ಅಂತ ಹೇಳಿದ್ರ ಹೇಳಕ್ಕಾಗತ್ತ? I am convinced ಅಂತ ಹೇಳಕ್.
ಅಲ್ಲಲ್ಲ, ಪಾಸಿಟಿವ್ ರೆಸ್ಪಾನ್ಸ್ ಇತ್ತ ಅಂತ, ಪಾಸಿಟಿವ್ ಆಗಿತ್ತ ರೆಸ್ಪಾನ್ಸ್?
ಅವ್ರ ರೆಸ್ಪಾನ್ಸ್ ನಿಮ್ಗೆ ಏನಾದ್ರು ಸಿಗುತ್ತೇನು?
ಈ ನಾವು ಹೇಳದ್ ಎಲ್ಲ ಹೇಳಿದ್ದೀವಿ, ಅವರು ಕೇಳಿದ್ದಾರೆ. ಪ್ರೈಮ್ ಮಿನಿಸ್ಟರ್ನು ಭೇಟಿ ಮಾಡಿದ್ದೀನಿ, ಜೊತೆಗೆ amitshahನು ಭೇಟಿ ಮಾಡಿದ್ದೀನಿ. Because Amit Shah is the chairman of the high level committee. ಅವ್ರ ಕಮಿಟಿನಲ್ಲೇ ತೀರ್ಮಾನ ಆಗೋದು, ಅದು ಹೇಳಿದ್ದೀನಿ. ಜೊತೆಗೆ ಮಹದಾಯಿ ಬಗ್ಗೆ ಚರ್ಚೆ ಮಾಡಿದ್ದೀನಿ ಪ್ರೈಮ್ ಮಿನಿಸ್ಟರ್ ಜೊತೆ. ಆ, ಇದು ಮೇಕೆದಾಟು ಬಗ್ಗೆ ಚರ್ಚೆ ಮಾಡಿದ್ದೀನಿ, ಅಪ್ಪರ್ ಭದ್ರಾ ಬಗ್ಗೆ ಕೂಡ ಚರ್ಚೆ ಮಾಡಿದ್ದೀನಿ. ಆಮೇಲೆ ನಾವು ಬರಗಾಲ ಇರೋದ್ರಿಂದ ಈ ನೂರು ದಿನ ಮಹಾತ್ಮ ಗಾಂಧಿ ನರೇಗಾದಲ್ಲಿ ಕೊಡ್ತೀವಲ್ಲ, ಕೂಲಿ ಕೊಡ್ತೀವಲ್ಲ, ಕೆಲಸ ಕೊಡ್ತೀವಲ್ಲ, ಅದು ನೂರೈವತ್ತು ದಿನ ಮಾಡಬೇಕು ಅಂತ ಪತ್ರ ಬರೆದಿದ್ದೀನಿ. ಅದು ಕೂಡಲೇ ಕೊಡಿ ಅಂತ ಹೇಳಿದ್ದೀನಿ. ಸೊ ಪ್ರೈಮ್ ಮಿನಿಸ್ಟರ್ ಏನು ಹೇಳಿದ್ರು ಅಂತಂದ್ರೆ, ನಾನು ಸಂಬಂಧಪಟ್ಟಂತ amitshah ಅವ್ರ ಜೊತೆನಲ್ಲಿ ಬೇರೆಯವ್ರ ಜೊತೆ ಮಾತಾಡ್ತೀನಿ ಅಂತ.
ಸರ್ ಈಗ.
ಮೇಕೆದಾಟು ಬಗ್ಗೆ ಏನು ರೆಸ್ಪಾನ್ಸ್ ಇತ್ತು ಸರ್?